ಮನಸ್ಸಿನಲ್ಲಿಯೇ ಅವನ ಶೌರ್ಯವನ್ನು ಮೆಚ್ಚಿಕೊಂಡು ಕೃಷ್ಣನಿಗೆ ಅರ್ಜುನನು, ನನ್ನನ್ನು ರಾಧೇಯನ ಬಳಿಗೆ ಕರೆದುಕೊಂಡು ಹೋಗು ಎಂದು ಕೇಳಿಕೊಂಡನು. ಅಷ್ಟರಲ್ಲಿ ಅಶ್ವತ್ಥಾಮನು ಬಂದು ಸೆಣಸಿ ನಿಂತುದರಿಂದ ಅವನೊಡನೆ ದ್ವಂದ್ವ ಯುದ್ಧಕ್ಕೆ ನಿಲ್ಲಬೇಕಾಯಿತು. ಸ್ವಲ್ಪ ಹೊತ್ತಿನಲ್ಲಿಯೇ ಅಶ್ವತ್ಥಾಮನು ಅರ್ಜುನನ ರಥವನ್ನು ಬಾಣಗಳಿಂದ ಮುಚ್ಚಿಬಿಟ್ಟನು. ಆಗ ಕೋಪದಿಂದ ಕೃಷ್ಣನು, ನೀನು ಗುರುವಿನ ಹಾಗೂ ಗುರುಪುತ್ರನ ಮೇಲೆ ಇನ್ನೂ ಮೋಹವನ್ನು ಕಳೆದುಕೊಂಡಿಲ್ಲ. ನಾನು ಇಲ್ಲಿಯವರೆಗೆ ಹೇಳಿದ್ದೆಲ್ಲವೂ ವ್ಯರ್ಥ. ಛೆ, ನನ್ನ ಮಾತಿಗಿಂತಲೂ ಇವರಿಬ್ಬರ ಮೇಲಿನ ಮೂರ್ಖ ಪ್ರೇಮವೇ ಹೆಚ್ಚಾಗಿದೆ ನಿನಗೆ. ಅವರನ್ನು ನೋಡಿದೊಡನೆ ನಿನ್ನ ಕೈಗಳು ಹಿಂದೆಗೆಯುತ್ತವೆ, ಕೈ ಬೆರಳಿಗೆ ಜೋಮು ಹಿಡಿಯುತ್ತದೆ, ಗಾಂಡೀವವು ವಿಶ್ರಾಂತಿಯನ್ನು ಬೇಡುತ್ತದೆ. ಅಶ್ವತ್ಥಾಮನಿಂದ ನಿನಗೆ ಹೊಡೆಸಿಕೊಳ್ಳುವುದೆಂದರೆ ನಿನಗೆ ಅದೆಷ್ಟು ಆನಂದವೋ. ಕಾಲ ಬಂದಾಗ ಯುದ್ಧ ಮಾಡದೆ ಮೃದುವಾಗಿರುವುದನ್ನು ನಾನು ಒಪ್ಪುವುದಿಲ್ಲ. ನೀನು ಮೊದಲಿನಿಂದಲೂ ಹೀಗೇ ಮಾಡುತ್ತಾ ಬಂದಿರುವೆ. ಒಳ್ಳೆಯ ಹೊತ್ತಿನಲ್ಲಿ ಕರ್ತವ್ಯವನ್ನು ಮರೆಯುತ್ತಿರುವೆ ಅರ್ಜುನ ಎಂದನು. ಅರ್ಜುನನು ಕೃಷ್ಣನ ಭರ್ತ್ಸನೆಯ ಮಾತುಗಳನ್ನು ಕೇಳಿ ಸಹಿಸಲಾಗಲಿಲ್ಲ. ಕೋಪದಿಂದ ಯುದ್ಧ ಮಾಡಿ ಕವಿದಿದ್ದ ಬಾಣಗಳ ಮಂಟಪವನ್ನು ಹೊರೆದೊಗೆದು ದಿವ್ಯಾಸ್ತ್ರಗಳನ್ನು ಬಳಸಿ ಅಶ್ವತ್ಥಾಮನನ್ನು ಸೋಲಿಸಿಬಿಟ್ಟನು. ಬಳಲಿದ ಅಶ್ವತ್ಥಾಮನನ್ನು ನೋಡಿ ಅವನ ಕುದುರೆಗಳು ಅವನನ್ನು ರಣರಂಗದಿಂದ ದೂರಕ್ಕೆ ಕರೆದುಕೊಂಡು ಹೋದವು. ದುರ್ಯೋಧನನ ಕಡೆಗೆ ಅವನ ವೀರರ ಮೇಲೂ ಅರ್ಜುನನು ಗಮನಹರಿಸಿದನು. ಮಗಧರಾಜನಾದ ದಂಡಧರನನ್ನೂ ಅವನ ತಮ್ಮ ದಂಡನನ್ನೂ ಕೊಂದನು. ಸಶಕ್ತರೊಡನೆ ಮತ್ತೊಮ್ಮೆ ಹೋರಾಡಿದನು. ಕೃಷ್ಣನು, ರಾಧೇಯನ ಕಡೆಗೆ ಹೋಗೋಣ, ಅವನನ್ನಿಂದು ನಾವು ಕೊಲ್ಲಬೇಕಾಗಿದೆ ಎಂದು ಕೃಷ್ಣನು ಹೇಳುವಷ್ಟರಲ್ಲಿ ಅಶ್ವತ್ಥಾಮನಿಗೂ ಪಾಂಡ್ಯರಾಜನಿಗೂ ದ್ವಂದ್ವ ಯುದ್ಧವಾಗುತ್ತಿರುವುದು ಕಾಣಿಸಿತು. ತಾನೇ ಮಹಾವೀರನೆಂದುಕೊಂಡಿದ್ದ ಅವನನ್ನು ಅಶ್ವತ್ಥಾಮನು ಕೊಂದು ಹಾಕಿದನು. ರಾಧೇಯನು ತಮ್ಮ ಸೈನ್ಯದ ಬಹುಭಾಗವನ್ನು ನಾಶ ಮಾಡಿರುವುದನ್ನು ಅರ್ಜುನನು ಗಮನಿಸಿದನು. ಈಗ ಅಶ್ವತ್ಥಾಮನು ದ್ವಂದ್ವ ಯುದ್ಧದಲ್ಲಿ ಧೃಷ್ಟದ್ಯುಮ್ನನನ್ನು ಕೊಲ್ಲಲು ಯತ್ನಿಸುತ್ತಿದ್ದನು. ಅರ್ಜುನನು ಸಂಕುಲ ಯುದ್ಧದಲ್ಲಿ ಸೇರಿಕೊಂಡಿದ್ದುದರಿಂದ ಸೈನಿಕರಿಗೆ ಸ್ಫೂರ್ತಿಯಾಯಿತು. ಪಾಂಡವ ಸೈನ್ಯವನ್ನು ಕೌರವರು ಹಿಂದಕ್ಕೊತ್ತಿ ಮುನ್ನುಗ್ಗತೊಡಗಿದರು. ರಾಧೇಯನ ರಥವು ರಣರಂಗದಲ್ಲಿ ವಾಯುವೇಗದಿಂದ ಸಂಚರಿಸಿ ಎಲ್ಲರೊಡನೆ ಹೋರಾಡುತ್ತಿರುವುದನ್ನು ಕಂಡ ಕೃಷ್ಣನು, ರಾಧೇಯನು ಯುದ್ಧ ಮಾಡುತ್ತಿರುವುದನ್ನು ನೋಡುವುದೇ ಒಂದು ಚಂದ.
ಅವನು ಬಾಣಗಳನ್ನು ಸೆಳೆ ಸೆಳೆದು ಬಿಡುವ ವೈಖರಿಯನ್ನು ನೋಡು. ಅವನ ವಿಶಾಲವಾದ ಸುಂದರವೂ ಆದ ಎದೆಯನ್ನು ನೋಡು. ಯುದ್ಧರಂಗದಲ್ಲಿ ಸತ್ತಿರುವ ಸೈನಿಕರನ್ನು ನೋಡು. ಪ್ರತಿಯೊಬ್ಬರಿಗೂ ರಾಧೇಯನ ಹೆಸರಿರುವ ಬಾಣ ಚುಚ್ಚಿಕೊಂಡಿರುವುದನ್ನು. ನೀನು ಅವನೊಡನೆ ಯುದ್ಧ ಮಾಡುವ ಕಾಲ ಬಂದೊದಗಿದೆ. ಬೇಗ ಬಾ, ಹೋಗೋಣ. ಸಾಧ್ಯವಾದಷ್ಟು ಬೇಗ ನಾವು ಅವನನ್ನು ಸಂಧಿಸೋಣ ಎಂದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.